ಕೋಲಾರ ನಗರದ ವಾಲ್ಮೀಕಿ ವೃತ್ತದಲ್ಲಿ ಫುಡ್ ಸ್ಟ್ರೀಟ್ ಉದ್ಘಾಟನೆಗೆ ಸಚಿವರು ಆಗಮಿಸಿದ್ದ ವೇಳೆ ಮಾದಿಗ ಸಮುದಾಯದ ಮುಖಂಡರು ಸಚಿವರಿದ್ದ ಸ್ಥಳಕ್ಕೆ ಆಗಮಿಸಿ ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿ ಮಾಡಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಮಾದಿಗ ದಂಡೋರ ಸಮಿತಿ ಜಿಲ್ಲಾಧ್ಯಕ್ಷ ಆಲೇರಿ ಮುನಿರಾಜು ಮಾತನಾಡಿ, ಸುಪ್ರೀಂ ಕೋರ್ಟ್ ತೀರ್ಪಿನ ಆಧಾರದ ಮೇಲೆ ತಕ್ಷಣವೇ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಜಾರಿ ಮಾಡಬೇಕು ಎಂದರು. ಈ ಬಗ್ಗೆ ಸಚಿವರು ವಿಧಾನಸಭೆಯಲ್ಲಿ ಧ್ವನಿ ಎತ್ತಬೇಕು. ಪರಿಶಿಷ್ಟ ಜಾತಿಗಳ ಸಮುದಾಯದೊಳಗಿನ ಅತಿ ಹಿಂದುಳಿದ ಮತ್ತು ಅವಕಾಶ ವಂಚಿತ ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯ ಒದಗಿಸಬೇಕು. ಒಳ ಮೀಸಲಾತಿಗಾಗಿ ಮೂವತ್ತೈದು ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡುತ್ತಿದ್ದೇವೆ, ಆದರೆ ಯಾವುದೇ ಪ್ರತಿಫಲ ಸಿಕ್ಕಿಲ್ಲ. ಶನಿವಾರ ನಡೆಯುವ ಸಚಿವ ಸಂಪುಟ ಸಭೆಯಲ್ಲಿ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಜಾರಿ ಮಾಡುವಂತೆ ಅಥವಾ ವಿಧಾನಸಭೆಯಲ್ಲಿ ಧ್ವನಿ ಎತ್ತಿ ಒಳ ಮೀಸಲಾತಿ ಜಾರಿಯಾಗುವಂತೆ ನ್ಯಾಯ ದೊರಕಿಸಿಕೊಡಬೇಕೆಂದು ಸಚಿವರಿಗೆ ಮನವಿ ಮಾಡಿದರು.
ನಾವು ಸ್ವತಂತ್ರ ದಿನೋತ್ಸವದ ಪ್ರಯುಕ್ತ ಮಾನ್ಯ ಉಸ್ತುವಾರಿ ಸಚಿವ ಸಚಿವರಾಗಿರ್ತಕ್ಕಂಥ ಬೈರತಿ ಸುರೇಶ್ ಸಾಹೇಬರಿಗೆ ಕೋಲಾರ ಜಿಲ್ಲಾ ಮಾದಿಗ ಸಮುದಾಯದ ವತಿಯಿಂದ ನಾವೊಂದು ಮನವಿಯನ್ನು ನೀಡಿದ್ದೇವೆ. ವಿಚಾರ ಏನು ಅಂತಂದರೆ, ಸರ್ಕಾರ ಇವತ್ತು ಎಲ್ಲ ರೀತಿ ಒಂದು ನಮಗೆ ಒಳ ಮೀಸಲಾತಿ ಪರವಾಗಿ ನ್ಯಾಯ ಮಾಡಲಿಕ್ಕೆ ಬದ್ಧವಾಗಿರೋದ್ರಿಂದ ಎಲ್ಲ ಒಂದು ರೀತಿ ಒಂದು ಆಯೋಗನ ರಚನೆ ಮಾಡಿ ಆಯೋಗದ ಎಲ್ಲ ಒಂದು ಅಂಕಿಅಂಶಗಳನ್ನು ರಿಪೋರ್ಟ್ ತಗೊಂಡಿದ್ದಾರೆ. ಹಾಗಾಗಿ ಅವರಲ್ಲಿ ನಾವು ಮನವಿ ಮಾಡಿದ್ದೀವಿ ಏನಂತ, ಎಲ್ಲ ಒಂದು ನಾಗಮೋಹನ್ ದಾಸ್ ಸಾಹೇಬರವರ ಆಯೋಗ ರಚನೆ ಮಾಡಿ ಅವರ ರಿಪೋರ್ಟನ್ನು ನೀವು ವರದಿಯನ್ನು ತಗೊಂಡಿದ್ದೀರಿ ಸರ್ಕಾರಕ್ಕೆ. ಆದಷ್ಟು ಬೇಗ ಸರ್ಕಾರದಲ್ಲಿ ಇದೇ ಅಧಿವೇಶನದಲ್ಲಿ ನೀವು ಈ ಸಮುದಾಯಕ್ಕೆ ನ್ಯಾಯ ಕಲ್ಪಿಸ್ಕೊಡ್ಬೇಕು ಅನ್ನೋಂಥ ವಿಚಾರವಾಗಿ ನಾವೊಂದು ಮನವಿಯನ್ನು ನೀಡಿದ್ದೇವೆ. ಅದರಂತೆ ಸಾಹೇಬರು ಕೂಡ ನಮ್ಮ ಸರ್ಕಾರ ಬದ್ಧವಾಗಿದೆ, ನಾವು ಆದಷ್ಟು ಬೇಗ ಮಾದಿಗ ಸಮುದಾಯಕ್ಕೆ ಒಳ ಮೀಸಲಾತಿಯನ್ನು ಕಲ್ಪಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಅವರು ಭರವಸೆಯನ್ನು ನೀಡಿದ್ದಾರೆ. ಅವರಿಗೆ ಧನ್ಯವಾದಗಳು.
Eshwar, C T V news, Kolar.